ಅಲ್ಲಿ ಆನಂದ್ ರೆಡ್ಡಿ ಅವ್ರಿಗೆ ಒಳ್ಳೆ ಜವಾಬ್ದಾರಿ ವಹಿಸ್ಲಿಕ್ಕೆ ಪಕ್ಷ ನಿರ್ಧಾರ ಆಗಿದೆ ಸರ್. ಹೈಕಮಾಂಡ್ ಸೂಚನೆ ಮಾಡಿದೆ, ಆ ತಕ್ಕಂಗೆ ಅವ್ರಿಗೆ ಸಿಗುತ್ತೆ. ಈ ಸದ್ಯಕ್ಕೆ ಈ ಸದ್ಯ ಈ ಸದ್ಯಕ್ಕಂತೂ ಅವರ ಸಾರಥ್ಯದಲ್ಲಿ ಎಲೆಕ್ಷನ್ ಫೇಸ್ ಮಾಡ್ತಾ ಇದ್ವಿ.
ಇದು ಸರ್ ರಾಜ್ಯ ಮಟ್ಟದಲ್ಲ, ಇದೆ ರಾಜ್ಯ ಮಟ್ಟದ
ರಾಜ್ಯ ಮಟ್ಟದಲ್ಲ, ಜಿಲ್ಲಾ ಮಟ್ಟದಲ್ಲ ಅಂತ.
ರಾಜ್ಯ ಮಟ್ಟದಲ್ಲ.
ಅಲ್ಲ, ಈಗ ಫಸ್ಟು ಸ್ಟೇ ಇಲ್ಲಿಂದ ಸ್ಟಾರ್ಟ್ ಆಗೋಣ, ಇಲ್ಲಿಂದ ಸ್ಟಾರ್ಟ್ ಆಗೋಣ. ಒಳ್ಳೆ ಅಧಿಕಾರ ವಹಿಸ್ಲಿಕ್ಕಂತೂ ಪಕ್ಷ ಆಲ್ರೆಡಿ ನಿರ್ಧಾರ ಆಗಿದೆ. ನನಗೆ ಫೋನ್ ಮುಖಾಂತರ ಮಾತಾಡಿದ್ದಾರೆ. ಕೆಲವೇ ದಿವಸದಲ್ಲಿ ಕೂಡ ಒಳ್ಳೆ ಗುಡ್ ನ್ಯೂಸ್ನ ಕೊಡ್ತೀನಿ.
ಕೋಚಮಲ್ ಎಲೆಕ್ಷನ್ ಉಸ್ತುವಾರಿ ಯಾರು ಸರ್? ಮೈನ್ ಮೈನ್ ಪಾತ್ರಧಾರಿ ಯಾರು ನಿಮ್ಮಲ್ಲಿ?
ಹಾಂ, ಮೇನ್ ಪಾತ್ರ ಈಗ ನೀನು ನಂಗೆ ಕೇಳ್ಬಿಟ್ರೆ ನಂಗೆ ಕಷ್ಟ ಆಗ್ತದೆ. ಈ ಪ್ರಶ್ನೆ ಕೇಳಿದ್ರೆ ಈ ತಗ್ಲಿಕ್ಕೆ ತಮಾಷೆ ನೋಡ್ದಂಗೆ ಆಗ್ಬಿಡ್ತದೆ ಕತೆ ಹೇಳ್ಬಿಟ್ಟು.
ಮುಖ್ಯವಾಗಿ ಒಬ್ರು ಇರ್ಬೇಕಲ್ಲ. ಇವಾಗ ಆನಂದರೆಲ್ಲ ಮೈನ್ ಆಗಿದ್ರು ಮೊನ್ನೆ.
ಎಲ್ಲರೂ ಇದ್ದಾರೆ.
ಅಲ್ಲಲ್ಲ, ಈಗ ನಾವು ಮೊನ್ನೆ ಡಿ ಸಿ ಸಿ ಬ್ಯಾಂಕ್ ಯಾರು ಮಾಡಿದ್ರು, ಈಗ ಎರಡು ತಂಡ ಎರಡು ತಂಡಲಾಗಿ ಮಾಡ್ತೀವಿ, ಎರಡು ಟೀಮ ಡಿವೈಡ್ ಮಾಡ್ತೀವಿ ಸರ್. ಎರಡು ಟೀಮ್ ಡಿವೈಡ್ ಮಾಡಿ ಉಸ್ತುವಾರಿನ ಮಾಡಿ ಹತ್ತು ಜನ ಉಸ್ತುವಾರಿ ಮಾಡಿ ಅವರು ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಾರೆ, ಮಾಡ್ತೀವಿ.
ಪಕ್ಷದಲ್ಲಿ ಎಲ್ಲ ಮುಖಂಡರು ಸೇರಬೇಕು, ಒಬ್ಬರೇ ಮಾಡಿದ್ರೆ ಎಲೆಕ್ಷನ್ ಮಾಡೋಕ್ಕಾಗಲ್ಲ.
ಹಾಂ, ನೀವು ಯಾರೋ ಉಸ್ತುವಾರಿ ಕೇಳ್ಬಿಟ್ಟು ಅಲ್ಲಿ ಪಕ್ಕದ ವಾಲ ಸಸ್ಕೊಲ್ಲ ಮಾಕೆ ಪಂಗಂದ್ರೆ ಹಾಂ, ಈ ಕೆಲಸ ಬೇಡ. ನಾವೆಲ್ಲ ಸೇರಿ ಮಾಡ್ತೀವಿ, ನಾವೆಲ್ಲ ಸೇರಿ ಇದನ್ನ ಗೆಲ್ಲಿಸ್ತೀವಿ.
ಇದರಲ್ಲಿ bjp ಮೈತ್ರಿ ಇದೆ, bjp ಮೈತ್ರಿ
ಹಾಂ
ಹ್ಞೂ
ಇದೆ.
ಹಾಂ ಖಂಡಿತವಾಗ್ಲೂ bjp ಮೈತ್ರಿಯಿಂದ ನಾವು ಹೋಗ್ತಾ ಇದ್ದೀವಿ.
ಅಲ್ಲ, ಈ ಈ ಇದರಲ್ಲಿ ಚುನಾವಣೆ ಇದರಲ್ಲಿ bjp ನಾಯಕರು ಯಾರು ಇಲ್ಲ, ಮೈತ್ರಿ ಅಂತ ರಾಜ್ಯದಲ್ಲಿದೆ. ಇದು ಹೆಂಗೆ ನೀವು ಅದನ್ನ ಬ್ಯಾಲೆನ್ಸ್ ಬ್ಯಾಲೆನ್ಸ್ ಮಾಡ್ತೀರಾ ಅಂತ?
ನಿಮಗೆ ನಿಮ್ಮ ನಿಮಗೆ ಗೊತ್ತಿದೆ, ಈಗ ಮುನ್ಸಿಪಾಲ್ಟಿಗೆ ಖಂಡಿತವಾಗ್ಲೂ ಅವ್ರು ನಾನು ಬಿಟ್ಕೊಡ್ತಾ ಇದ್ದೀನಿ, ಕೆಲವು ಸೀಟ್ಲು ಬಿಟ್ಕೊಡ್ತಾ ಇದ್ದೀನಿ, ನಮ್ಮ bjp ಅವ್ರಿಗೆ ಬಿಟ್ಕೊಡ್ತಾ ಇದ್ದೀನಿ. ಈ ವಿಚಾರದಲ್ಲಿ ಅವ್ರದ್ದು ಯಾವುದು ಪಾತ್ರ ಇಲ್ಲ ಅಂತ ಚೆನ್ನಾಗಿ ಗೊತ್ತಿದೆ. ಅವರೇ ನನಗೆ ಹೇಳಿದ್ದಾರೆ, ಗೊಂದಲ ಇಲ್ಲದೆ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಅವರು ಒಂದು ಬ್ಯಾ ಹಾಂ ಅವ್ರು ಹೇಳಿದ್ರು ಬರ್ತಾರೆ, ಅವರು ಬಂದು ಮಾತಾಡ್ತಾರೆ.
ಅವರು ಕಷ್ಟ, ಅವರು ಬಂದು ಮಾತಾಡ್ತಾರೆ.
ಮತ್ತೆ ಇದು ಕೋಚಿಮುಲಲ್ಲಿ ಮಹಿಳಾ ಅಭ್ಯರ್ಥಿಗೆ ಒಂದು ಅವಕಾಶ ಇದೆ ಸರ್. ತಾಲೂಕಿಂದ ಯಾರು ಅಭ್ಯರ್ಥಿ ಇಲ್ವಾ?
ಯಾರು
ಮಹಿಳಾ ಅಭ್ಯರ್ಥಿಗೆ ಅವಕಾಶ ಇದೆಯಲ್ಲ, ನಮ್ಮ ತಾಲೂಕಿಂದ ಯಾರು ಅಭ್ಯರ್ಥಿ ಇದ್ದಾರಾ?
ಹಾಂ ಅಲ್ಲ, ಅಭ್ಯರ್ಥಿ ಇದ್ದಾರೆ, ಅಭ್ಯರ್ಥಿ ನಮ್ಮಲ್ಲಿ ಇದ್ದಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಅಭ್ಯರ್ಥಿ ಇದ್ದಾರೆ. ಬಟ್ಟು ನಾನು ಹತ್ತು ಗಂಟೆವರೆಗೂ ನನಗೆ ಕೊಟ್ಟರು ಟಿಕೆಟು. ಈ ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೂ ಟಿಕೆಟ್ ನಮ್ಮದೇ ಇತ್ತು. ಈಗ ಹನ್ನೊಂದು ಹತ್ತಕ್ಕೆ ಫೋನ್ ಮಾಡಿ ನನಗೆ ಎರಡು ಸಾಕು, ಮೊನ್ನೆ ಡಿ ಸಿ ಸಿ ಬ್ಯಾಂಕು ಎರಡು ಕ್ಯಾಂಡಿಡೇಟ್ ಇದೆ, ಮೂರನೇ ಕ್ಯಾಂಡಿಡೇಟ್ ಮೇಲೆ ಹಾಕೊಳ್ಳೋಕೆ ನನಗೂ ಸಾಧ್ಯ ಸಾಧ್ಯ ಆಗ್ತದೆ, ಬೇಡ, ಭಾರ ಜಾಸ್ತಿ ಆಗುತ್ತೆ, ದಯವಿಟ್ಟು ಯಾರು ಕೋಲಾರದಲ್ಲಿ ಕ್ಯಾಂಡಿಡೇಟ್ ಮಾಡಿ ಅಂತ ಹೇಳಿದ್ದೀನಿ. ಅವರು ಬಿಡ್ತಾ ಇಲ್ಲ, ನಾನು ಇಲ್ಲ ನೀನೇ ತೊಗೊಂಬ ಕ್ಯಾಂಡಿಡೇಟು ಅಂತಿದ್ದಾರೆ. ಸಾಯಂಕಾಲ ಅವರು ಟೈಮ್ ಕೊಡ್ತೀನಿ, ಡಿಸೈಡ್ ಮಾಡ್ತೀನಿ. ಇಲ್ಲ ಭಾರ ಹಾಕೊಳ್ಳೋಕೆ ಎಷ್ಟು ರೆಡಿ ಇದ್ದರೆ ನಾವು ಎತ್ಕೊಳ್ಳೋಕೆ ರೆಡಿ ಇದ್ದೀವಿ, ಒಟ್ಟು ನನಗೆ ಸ್ವಲ್ಪ ಹೊರೆ ಜಾಸ್ತಿ ಆಗುತ್ತೆ ಅನ್ನೋದು ನನಗೆ ಸಮಸ್ಯೆ ಸ್ಟಾರ್ಟ್ ಆಗ್ತದೆ. ಈಗ ನಾನು ಎರಡು ಗೆಲ್ಲೇಬೇಕಂತ ಕೂತಿದ್ದೀನಿ, ಇನ್ನೊಂದೆಲ್ಲಿ ತಂದಿಕ್ಕರೆ ನಾನು ಮೂರು ಕಷ್ಟ ಆಗ್ತದೆ. ಅದರಿಂದ ಎರಡು ಸಾಕು ನನಗೆ, ಎರಡು ಗೆಲ್ಸ್ಕೊಂಡು ಹೋಗ್ತೀನಿ. ಇನ್ನು ಎರಡು ತಿಂಗಳು T P Z P election ಇದೆ, ಅದು ಫೇಸ್ ಮಾಡ್ಬೇಕು ನಾವು. ನಮ್ಮಲ್ಲಿ ನಾಟಕ ಆಡೋಂಥ ವ್ಯಕ್ತಿಗಳಿಗೆ ಇಲ್ಲಿ ಇದ್ಕೊಂಡು ಬೇರೆಯವ್ರಿಗೆ ಇನ್ಫಾರ್ಮೇಷನ್ ಕೊಡ್ತಕ್ಕಂಥ ಏನಂತಾರೆ ಅವ್ರನ್ನ ಕನ್ನಡದಲ್ಲಿ ಸರ್,
ಸ್ಪೈಸ್ ಗೂಢಚಾರಿ.
ಗೂಢಾಚಾರಿ ಮಾಡ್ತಕ್ಕಂಥ ಕೆಲಸಗಳಿಗೆ ಕಿಕ್ಔಟ್. ನನ್ನ ಹತ್ರ ಕಾಲ ಇಲ್ಲ.
ಇಲ್ಲ
ಇದ್ದರೂ ಬಹುಶಃ ಎಚ್ಚೆತ್ಕೊಂಡ್ರೆ ಎಚ್ಚೆತ್ಕೊಂಡ್ರೆ ಒಳ್ಳೇದು ಅಂತ ಕಾಣಿಸುತ್ತೆ. ಕಿಕ್ಔಟ್. ಈ ನಿಮ್ಮ ಪಕ್ಷದಲ್ಲಿ ಇದೆಯಾ ಅಂತ ನಂಗೆ ಗೊತ್ತಿಲ್ಲ, ನನ್ನ ಹತ್ರ ಅಂತ ಅವಕಾಶ ಇಲ್ಲ, ನನ್ನ ಹತ್ರ ಮುಕ್ತವಾಗಿರ್ಬೇಕು.
ನೀವು ಬೇರೆ ಪಕ್ಷದಲ್ಲಿ
ಅಂತಾರಲ್ಲ, ಅದೇ ಟೈಪ್ ನಿಮ್ಮ ಪಕ್ಷದಲ್ಲಿ ಅವ್ರು ತಗೊಂತಾರೆ.
ಅಲ್ಲ, ನಾನು ತಗೊಳ್ಳಲ್ಲ.
ನಿಮ್ಮ ಪಕ್ಷದ ಅಲ್ಲ, ನೀವು ಹೆಂಗಂದ್ರೆ ಆ ಪಕ್ಷದ ಕಳ್ಳರನ್ನ ಉಳ್ಕೊಂಬಂದು ನಿಮ್ಮ ಪಕ್ಷದ ಕಳ್ಳರನ್ನ
ನಾನು ಅಲ್ಲ ಅಲ್ಲ ನೀವು ಕರೆಕ್ಷನ್ ಮಾಡ್ಕೊಳ್ಳಿ, ಅಲ್ಲ ಕರೆಕ್ಷನ್ ಮಾಡ್ಕೊಳ್ಳಿ, ನಾನು ತಗೊಳ್ಳಲ್ಲ, ಅವೇ ಬರ್ತವೆ.
ಹಾಂ, ಅದೇ ಟೈಪ್ ನಿಮ್ದು ಅವ್ರದ್ದು ಹಂಗೆ ಹೋಗ್ಬೋದು.
Sir, D C C ಬ್ಯಾಂಕ್ ಚುನಾವಣೆಯಲ್ಲಿ ನೀವು ಆಪರೇಷನ್ congress ಮಾಡಿದ್ರಲ್ಲ, ಇದರಲ್ಲೂ ಇರ್ಬೋದಲ್ಲ ಅನ್ನೋ ಒಂದು.
ಹ್ಞೂ ಆಪರೇಷನ್ congress ಕಲಿಸಿದ್ದು ಅವರಲ್ವಾ? ಮುನ್ಸಿಪಾಲ್ಟಿ ನನ್ನಷ್ಟು ನಾನಿದ್ದೆ, ಮುನ್ಸಿಪಾಲ್ಟಿ ನನ್ನಷ್ಟು ನಾನಿದ್ದೆ. ನಮ್ಮವ್ರನ್ನೆಲ್ಲ ನಾಲ್ಕು ಜನ ತಗೊಂಡೊಬ್ಬ ಅಧ್ಯಕ್ಷ ಮಾಡ್ಕೊಂಡಿದ್ದು ಅವರಲ್ವಾ? ರಿವರ್ಸ್ ನಾನು ಮಾಡಲೇಬೇಕಲ್ಲ, ಒಬ್ಬ ಶಾಸಕನಾಗಿದ್ದೀನಲ್ಲ, ನಾನು ಮಾಡಲೇಬೇಕಲ್ವ? ಇದು ಕೂಡ ಭಾರಿ ಹಂತಕ್ಕೆ ಹೋಗುತ್ತೆ ಎಲೆಕ್ಷನ್. ಇದೇನು ಕಡಿಮೆ ಎಲೆಕ್ಷನ್ ಹೋಗಲ್ಲ, ಇದು ಭಾರಿ ಹಂತಕ್ಕೆ ಹೋಗುತ್ತೆ. ಘಟಾನುಘಟಿಗಳು ತಗಲಿದ್ರೆ ಇದರಲ್ಲಿ ಅದೇನಿದೆ ನನಗೂ ಅರ್ಥ ಆಗ್ತಾ ಇಲ್ಲ. ಇದರಲ್ಲಿ ಎಮ್ ಎಲ್ ಎಗಳು ತಗಲಿದ್ದಾರೆ, ಇದರಲ್ಲಿ
ಕೋಪರೇಟಿವ್ ಕೋಪರೇಟಿವ್ ಎಲ್ಲ ಘಟನೆ ಸರ್ ಈಗ ಮತ್ತೆ ಸಣ್ಣ ಮಟ್ಟ
ತಗಲಿದ್ದಾರೆ. ಸೊ ದೊಡ್ಡ ಅಲ್ಲ, ನಾನು ನನಗಂತೂ ಇದು ಇದಂತೂ ದೊಡ್ಡ ಹಂತಕ್ಕೆ ಹೋಗುತ್ತೆ. ನಾನು ಇದನ್ನು ರಣಬೇಯಿಸ್ಲಿಕ್ಕೆ ಏನೇನು ಪ್ಲ್ಯಾನ್ ಮಾಡ್ಬೇಕು ಎಲ್ಲ ರೀತಿ ಪ್ಲ್ಯಾನ್ ಮಾಡ್ಕೊಂಡು ರೆಡಿ ಇದ್ದೀವಿ.
ಈ ಎಲೆಕ್ಷನ್ ಕೂಡ ಹಂಗಾದ್ರೆ ಪೈಪೋಟಿ ಎಲ್ಲ ರಿವೆಂಜ್, ಪ್ರತೀಕಾರ ಸರ್
ನೋ, ನನಗೆ ಬೇಕು, ನನಗೆ ಬೇಕು ಅಷ್ಟೇ, ಬೇರೆ ಕತೆ ಬೇಡ.
ಆಪರೇಷನ್ಗೆ.
ನನ್ನ ಪಕ್ಷ ಗೆಲ್ಲಬೇಕು ಸರ್, ನಂದು ಸ್ವಾರ್ಥ ಇದೆ ಸರ್ ಇಲ್ಲಿ.
ಅಂದ್ರೆ ಒಂದು ಬೇಡ ಅಂತ
ನನ್ನ ಪಕ್ಷ ಗೆಲ್ಲಬೇಕು, ಬೇರೆ ಯಾವ ಕ್ಯಾಂಡಿಡೇಟ್ ಅಲ್ಲ, ನನ್ನ ಪಕ್ಷ ಗೆಲ್ಲಬೇಕು.
ಮೂರು ಗೆಲ್ಲೋ ಇದ್ದಾರೆ, ನಮ್ಗೆ ಎರಡೇ ಸಾಕು ಅಂತ ಇದ್ರಲ್ಲ ನೀವು.
ಹಾಂ,
ಮೂರು ಕೊಟ್ಟು ಅಂದ್ರೆ ಎರಡೇ ಸಾಕು ಅಂತ ಇದ್ರಲ್ಲ.
ಅಲ್ಲಿಂದ ಸಮಸ್ಯೆ, ಈ ಟೆಕ್ನಿಕಲ್ ಸಮಸ್ಯೆ ಒಂದು ಇದೆ ಸರ್ ನಮಗಲ್ಲಿ. ಟೆಕ್ನಿಕಲ್ ಸಮಸ್ಯೆ ಇದೆ. ಲೇಡಿ ಕ್ಯಾಂಡಿಡೇಟ್ ನನಗೆ ಬಿಟ್ಕೊಟ್ಟಿದ್ದಾರೆ, ಬಟ್ ನನ್ನ ಕೈಯಲ್ಲಿ ಅಲ್ಲ.
ಮೂರು ಗೆದ್ದರೆ ಅನುಕೂಲ ಅಲ್ಲ ಪ್ರತೀಕಾರಕ್ಕೆ.
ನಾನು ಒಂದು ನಿಮಿಷ ಕೇಳಬೇಕು ನಿಮಗೆ, ನಾನು ಎಷ್ಟು ಭಾರ ಹೊರಿತೀನೋ ಆ ಭಾರ ಹೊರಬಲ್ಲೆ, ಭಾರದ ಮೀರಿ ಹೊರೆಯೋಕೆ ನನ್ನ ಕೈಲಿ ಆಗಲ್ಲ. ನಾನು ಎರಡೂ ಕಡೆ ನೋಡ್ಬೇಕೀಗ. ಶ್ರೀನಿವಾಸಪುರ ಕ್ಯಾನ್ವಾಸ್ಗೆ ಹೋಗ್ಬೇಕು, ಮೇಜರ್ KOLAR ಕ್ಯಾನ್ವಾಸ್ ಹೋಗ್ಬೇಕು. ನಲವತ್ತೆರಡು ಜನ ಕ್ಯಾಂಡಿಡೇಟ್ ಅಲ್ಲಿದ್ದಾರೆ ಕೋಲಾರದಲ್ಲಿ, ಶ್ರೀನಿವಾಸಪುರ ಹನ್ನೆರಡು ಜನ ಇದ್ದಾರೆ, ನಾವು ಇಪ್ಪತ್ತಾರು ಇದ್ದೀವಿ. ನಮ್ಮೂರ ಬಗ್ಗೆ ನನಗೆ ಗೊತ್ತಿದೆ. ಕೋಲಾರದಲ್ಲೂ ಕ್ಯಾನ್ವಾಸ್ ಮಾಡಲಿಕ್ಕೆ ನನ್ನ ಕೈಲಿ ಸಾಧ್ಯ ಆಗ್ತದಾ? ನಾನೇನಿದ್ರು ನನ್ನ ಕ್ಷೇತ್ರಕ್ಕೆ ನಾನು ಸೀಮಿತ ಅಷ್ಟೇ. ನನ್ನ ಪ್ರಜಾಪ್ರಭುತ್ವದಲ್ಲಿ ತೊಂಬತ್ತೇಳು ಸಾವಿರ ಜನ MULBAGAL ತಾಲೂಕಿಂದ ಓಟ್ ಹಾಕಿ ನಾನು ಗೆಲ್ಲಿಸಿದ್ದಾರೆ. ಅವರಿಗೆ ನ್ಯಾಯ ಕೊಡ್ತಕ್ಕಂಥ ಜವಾಬ್ದಾರಿ ಮಾತ್ರ ಹೊತ್ಕೊಬಲ್ಲೆ ನಾನು.
ಜೆಡ್ ಪಿ ಟಿ ಪಿ ಯಾವಾಗ ಆಗುತ್ತೆ ಸರ್?
ಎರಡು ತಿಂಗಳಲ್ಲಿ ಆಗ್ತದೆ, ಹಂಡ್ರೆಡ್ ಪರ್ಸೆಂಟ್.
ಆಗುತ್ತಾ? ಜನವರಿವರೆಗೆ ಆಗಲ್ಲ.